ನಮಸ್ಕಾರ ಆತ್ಮೀಯರೇ, ಆಫ್ಟರ್ನೂನು ಇಲ್ಲ ಅಂದರೆ ನೈಟ್ಗೆ ಅನ್ನ ಸಾಂಬಾರು ಊಟ ಮಾಡೋಕ್ಕಾಗಲ್ಲ, ಒಂದು ಸೂಪರ್ ಗೊಜ್ಜು ಬೇಕು ಅಂತೇಳಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಒಂದು ಟೊಮೊಟೊ ಫಾಸ್ಟ್ ಗೊಜ್ಜು ಮಾಡೋಣ ಅಂತೇಳಿ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಅದಕ್ಕೆ ಏನೆಲ್ಲ ಹಾಕ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಒಂದು ಟೊಮೊಟೊ ಏನಿಲ್ಲ ಅಂದ್ರೂ ಒಂದು ನಾಲ್ಕರಿಂದ ಐದು ಟೊಮೊಟೊ ಬೇಕಾಗತ್ತೆ. ಸೊ ಹಸಿಮೆಣಸು ಬೇಕಾಗುತ್ತೆ. ಹಸಿಮೆಣಸು ನಾನು ಖಾರ ಪುಡಿ ಹಾಕೋದ್ರಿಂದ ಒಂದು ಇಲ್ಲ ಎರಡು ಸ್ವಲ್ಪ ಟೇಸ್ಟಿಗಷ್ಟೇ ಹಾಕ್ಕೊಳ್ತೀನಿ. ಸೊ ಅದಾದಮೇಲೆ ಸ್ವಲ್ಪ ಜೀರಿಗೆ ಬೇಕಾಗತ್ತೆ. ಜೀರಿಗೆ ಮತ್ತು ಮೆಂತೆ ಹುರಿದು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಅದು ಯಾವ ರೀತಿ ನೋಡ್ತಾ ಯಾವ ರೀತಿ ಮಾಡ್ತಾರೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಒಂದು ಬಾಣಲಿ ಇಟ್ಕೊಂಬಿಟ್ಟು ಅದಕ್ಕೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಆಯಿಲ್ ಹಾಕಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕಬೇಕು ಸುಮ್ಮನೆ ಒಗ್ಗರಣೆಗೆ. ಸೊ ಸಾಸಿವೆ, ಕರಿಬೇವು, ಹಸಿಮೆಣಸು ಇದಿಷ್ಟನ್ನು ರೋಸ್ಟ್ ಮಾಡ್ಕೊಂಡಾದಮೇಲೆ ಲಾಸ್ಟಿಗೆ ನಾವು ಟೊಮೊಟೊ ಹಾಕಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಸೊ ಟೊಮೊಟೊ ಹಾಕ್ಬಿಟ್ಟು ಒಂದೆರಡು ನಿಮಿಷ ಹಿಂಗೆ ಸೌಟಲ್ಲಿ ತಿರುಗಿಸ್ಕೊತಾನೆ ಸ್ವಲ್ಪ ಉಪ್ಪು ಹಾಕಬೇಕಾಗತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಅದಾದಮೇಲೆ ಹಿಂಗು ಹಾಕಬೇಕಾಗತ್ತೆ. ಹಿಂಗು ಹಾಕೋದ್ರಿಂದ ಬೇಗ ಡೈಜೆಷನ್ ಆಗುತ್ತೆ. ಸೊ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಸೊ ಅದಾದಮೇಲೆ ಅರಿಶಿನ ಹಾಕಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಅದೆಲ್ಲ ಅರಿಶಿನ ಎಲ್ಲ ಹಾಕ್ಮೇಲೆ ನೀಟಾಗಿ ಸ್ಮ್ಯಾಚ್ ಆಗಬೇಕದು. ಆ ಟೊಮೊಟೊ ಇರೋದು ಪೀಸ್ ಪೀಸ್ ಇರೋದು ಬಂದ್ಬಿಟ್ಟು ಅದು ಆಟೋಮೆಟಿಕ್ಕಾಗಿ ನೀಟಾಗಿ ಕರಗಿ ಏನು ಹೇಳ್ತಾರೆ ಫುಲ್ ಸ್ಮ್ಯಾಚ್ ಆಗಿ ಚೆನ್ನಾಗಿ ಚಿತ್ರಾನ್ನದ ಗೊಜ್ಜಾಗತ್ತಲ್ಲ ಆ ಥರ ಸಖತ್ತಾಗಿ ಆಗುತ್ತದು ಆಟೋಮೆಟಿಕ್ಕಾಗಿ. ಸೊ ನೋಡ್ತಾ ಇರ್ಬೋದು, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೀವು ಅಲ್ಲೇ ಇಟ್ ಅಲ್ಲೇ ಇದ್ದು ಅದ್ರ ಕಡೆನೇ ಕಾನ್ಸಂಟ್ರೇಷನ್ ಮಾಡಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ಫೈನಲಿ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ ನಾನು. ಎರಡು ಮೆಣಸಿನ್ಕಾಯಿ ಮುಂಚೆ ಒಗ್ಗರಣೆಗೆ ಹಾಕಿರೋದ್ರಿಂದ ನಾನು ಇದಕ್ಕೆ ಬಂದ್ಬಿಟ್ಟು ವಾ ಒಂದು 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 ಚಮಚ ಹಾಕಿದ್ದೀನಿ ಖಾರದ ಪುಡಿ. ನಿಮ್ಮನೇಲಿ ಸ್ಪೈಸಿ ಜಾಸ್ತಿ ತಿಂತಾರೆ ಅಂದರೆ ಒಂದು ಒಂದೂವರೆ ಚಮಚ ಇಲ್ಲ ಎರಡು ಹಾಕ್ಕೋಬೋದು. ಸೊ ನಾವು ಸ್ಪೈಸಿ ಕಮ್ಮಿ ತಿನ್ನೋದ್ರಿಂದ ಒಂದು ಚಮಚ ಹಾಕಿದ್ದೀನಿ. ನೋಡ್ತಾ ಇರ್ಬೋದು. ಮತ್ತು ಜೀರಿಗೆ ಮತ್ತು ಜೀರಿಗೆ ಮತ್ತು ಮೆಂತೆನ ನಾನು ಆಲ್ರೆಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಹಂಗಾಗಿ ಅದನ್ನು ಹಾಕಿದ್ದೀನಿ. ಅದು ಬಂದ್ಬಿಟ್ಟು ಒಂದು ಚಮಚ ಹಾಕಿದ್ದೀನಿ, ಒಂದು ಚಮಚ ಹಾಫ್ ಒಂದೂವರೆ ಚಮಚ ಹಾಕಿದ್ದೀನಿ ಟೋಟಲಿ. ಸೊ ಇದೆಲ್ಲ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸಲ ಸೌಟ್ ಆಡ್ಕೊತ ನೀಟಾಗಿ ಸ್ಮ್ಯಾಚ್ ಮಾಡ್ಕೊ ಸ್ಮ್ಯಾಚ್ ಆಗೋವರೆಗೂ ಬಿಡಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಜ್ಯೂಸಿ ಜ್ಯೂಸಿಯಾಗಿ ಆಯಿಲಿ ಬಿಟ್ಕೊಂಡು ಎಷ್ಟು ಚೆನ್ನಾಗಾಗಿದೆ ಅಂತಂದರೆ, ಇದನ್ನು ಆಫ್ಟರ್ನೂನು ಇಲ್ಲಾಂದರೆ ಸಂಜೆ ಅನ್ನ ಸಾಂಬಾರು ಊಟ ಮಾಡೋಕ್ಕಾಗೋದಿಲ್ಲ. ಸೊ ಈ ಥರದ್ದು ಏನಾದರೂ ಡಿಫ್ರೆಂಟಾಗಿ ಬೇಕು ಅಂತ ಅಂದರೆ ಈ ಟೊಮೊಟೊ ಗೊಜ್ಜನ್ನ ನೀವು ಬಿಸಿ ಬಿಸಿ ರೈಸಿಗೆ ಹಾಕ್ಕೊಂಡು ತಿಂದರೆ ಆಹಾ ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ, ಇಲ್ಲಾಂದರೆ ನಿಮ್ಮ ಮಮ್ಮಿ ಇದ್ದರೆ ನಿಮ್ಮ ಅಮ್ಮಿ ಹತ್ರ ನಿಮ್ಮ ಮಮ್ಮಿ ಹತ್ರ ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ಹಸ್ಬೆಂಡ್ ವೈಫ್ ಇದ್ದರೆ ಹಸ್ಬೆಂಡ್ ನಿಮ್ಮ ನಿಮ್ಮ ವೈಫ್ ಹತ್ರ ಮಾಡಿಸ್ಕೊಳ್ಳಿ, ಸಕ್ಕತ್ತಾಗಿರುತ್ತೆ. ಒಂದು ಸಲ ತಿಂದು ನೋಡಿ. ಸೊ ನೆಕ್ಸ್ಟ್ ಟೈಮ್ ನೀವೇ ನಮಗೆ ಕಮೆಂಟ್ ಮಾಡಿ ಹೇಳ್ತೀರಾ, ಮೇಡಮ್ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು, ಟ್ರೈ ಮಾಡಿದ್ವಿ ಅಂತೇಳಿ. ಸೊ ಈ ವ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ವೈಟ್ ರೈಸಿಗೆ ಕಲಿಸ್ಕೊಂಡು ಟೇಸ್ಟ್ ಮಾಡಿದೆ, ಸಕ್ಕತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ವ್ಲಾಗದಲ್ಲಿ ಸಿಗ್ತೀನಿ. ಬಾಯ್.